ಲೋಕಸಮರದ ಫಲಿತಾಂಶ ಹೊರಬಿದ್ದಿದೆ. 400 ಗಡಿ ದಾಟ್ತೀವಿ ಅಂತಿದ್ದ ಕೇಸರಿ ಪಾಳಯಕ್ಕೆ ಇಂಡಿ ಒಕ್ಕೂಟ ಟಕ್ಕರ್ ಕೊಟ್ಟಿದೆ. ದಕ್ಷಿಣ ಭಾರತದಲ್ಲಿ ದಿಗ್ವಿಜಯ ಸಾಧಿಸ್ತೀವಿ ಎಂದಿದ್ದ ಕಮಲ ಪಡೆಗೆ ತೀವ್ರ ಹಿನ್ನಡೆಯಾಗಿದೆ. ಹಾಗಾದ್ರೆ ನಮೋ ದಕ್ಷಿಣ ದಂಡಯಾತ್ರೆ ಕೈಕೊಟ್ಟಿದ್ಯಾಕೆ? ಎಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ಬಿಜೆಪಿ ದಕ್ಷಿಣ ದಿಗ್ವಿಜಯ ಫೇಲ್ ಆಯ್ತಾ? ದಕ್ಷಿಣದಲ್ಲಿ ಕೇಸರಿ ಟಾರ್ಗೆಟ್ ಮಿಸ್. ಲೋಕಸಭಾ ಚುನಾವಣೆಯ ಅನೌನ್ಸ್ಗೂ ಮುಂಚೆಯೇ ಬಿಜೆಪಿ ದಕ್ಷಿಣ ಭಾರತವನ್ನ ಟಾರ್ಗೆಟ್ ಮಾಡಿಕೊಂಡಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಾಗ ದಕ್ಷಿಣ ಭಾರತಕ್ಕೆ ಹೆಚ್ಚಾಗಿ ಬಂದು ಹೋಗ್ತಾ ಇದ್ರು. ಅದಕ್ಕೆ ಕಾರಣ ಉತ್ತರಕ್ಕಿಂತ ದಕ್ಷಿಣದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತ ಪಣ ತೊಟ್ಟಿದ್ರು. ಹೀಗಾಗಿ ನಮೋ ಪದೇ ಪದೇ ದಕ್ಷಿಣ ದಂಡಯಾತ್ರೆ ಕೈಗೊಳ್ತಾ ಇದ್ರು. ಆದ್ರೆ ಚುನಾವಣಾ ಫಲಿತಾಂಶ ತಲೆ ಕೆಳಗಾಗಿಸಿದೆ. ಇದು ಕೇಸರಿ ಪಡೆಗೆ ಬಿಗ್ ಶಾಕ್ ಅನ್ನು ಕೊಟ್ಟಿದೆ. ದಕ್ಷಿಣದ 7 ರಾಜ್ಯಗಳಾದ ಕರ್ನಾಟಕ, ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು, ತೆಲಂಗಾಣ, ಪುದುಚೇರಿ, ಲಕ್ಷದ್ವೀಪ ಸೇರಿ ಒಟ್ಟು 131 ಲೋಕಸಭಾ ಕ್ಷೇತ್ರಗಳಿವೆ. 2019ರಲ್ಲಿ 131 ಕ್ಷೇತ್ರಗಳಲ್ಲಿ 29 ಸ್ಥಾನದಲ್ಲಿ ಅಷ್ಟೇ ಗೆಲುವು ಬಿಜೆಪಿ ಕಂಡಿತ್ತು. ಆದರೆ ಈ ಬಾರಿ ಹೇಗಾದ್ರೂ ಮಾಡಿ ಇಲ್ಲಿ ಬಿಜೆಪಿ ಬಾವುಟವನ್ನ ಹಾರಿಸಲೇಬೇಕು ಅಂತ ಪ್ರಧಾನಿ ಮೋದಿ, ಅಮಿತ್ ಶಾ ರಣತಂತ್ರವನ್ನ ರೂಪಿಸಿದ್ರು. ಇದರ ಭಾಗವೇ ದಕ್ಷಿಣ ಭಾರತದಲ್ಲಿ ಗೆಲ್ಲುವ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು. ಕಳೆದ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ 25 ಸ್ಥಾನ ಬಿಟ್ರೆ ಬೇರೆ ಯಾವ ರಾಜ್ಯದಲ್ಲೂ ಸೀಟ್ ದಕ್ಕಿರಲಿಲ್ಲ. ಈ ಸಲದ ಚುನಾವಣೆಯಲ್ಲಿ 400 ಪಾರ್ ಗುರಿ ಇಟ್ಕೊಂಡಿದ್ರು. ಇಷ್ಟೊಂದು ಸೀಟನ್ನ ಗೆಲ್ಲಬೇಕು ಅಂತಂದ್ರೆ ದಕ್ಷಿಣ ಭಾರತದಲ್ಲಿ 60ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕಿತ್ತು. ಆದ್ರೆ ಮತದಾರ ಪ್ರಭುಗಳು ಬರದ ಭವಿಷ್ಯ ಬೇರೆಯದ್ದೇ ಆಗಿದೆ. ಕೇಸರಿಗೆ ದಕ್ಷಿಣ ಶಾಕ್. ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ ಬಿಜೆಪಿಗೆ ಹಿನ್ನಡೆ. ಸ್ಥಳೀಯ ಬಿಜೆಪಿ ನಾಯಕರ ಕೊರತೆ. ಚುನಾವಣೆ ಬಂದಾಗ ಮಾತ್ರ ಪಕ್ಷ ಸಂಘಟನೆ. ಕರ್ನಾಟಕದಲ್ಲಿ ಮಾತ್ರ ಜೆಡಿಎಸ್ ಜೊತೆ ಮೈತ್ರಿ, ಉಳಿದೆಡೆ ಮೈತ್ರಿ ಆಗದೆ ದೊಡ್ಡ ಹೊಡೆತ. ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರವೇ ಬಿಜೆಪಿಗೆ ಮುಳುವು. ಕಾಂಗ್ರೆಸ್ನ ಭಾರತ್ ಜೋಡೋ ಪರಿಣಾಮ. ದೇವರ ನಾಡಲ್ಲಿ ಖಾತೆ ತೆರೆದ ಕೇಸರಿ. ಕೇರಳದಲ್ಲಿ ಕೊನೆಗೂ ಬಿಜೆಪಿ ಅಕೌಂಟ್ ಓಪನ್ ಆಗಿದೆ. ತ್ರಿಶೂರ್ ಲೋಕಸಭಾ ಕ್ಷೇತ್ರದಲ್ಲಿ ಸುರೇಶ್ ಗೋಪಿ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಒಟ್ನಲ್ಲಿ ದಕ್ಷಿಣ ಭಾರತದಲ್ಲಿ ಭರ್ಜರಿ ಜಯ ಸಾಧಿಸಬೇಕು ಅಂದ್ಕೊಂಡಿದ್ದ ಬಿಜೆಪಿಗೆ ಭಾರೀ ಹಿನ್ನಡೆಯಾಗಿದೆ. ಇದು ಪಕ್ಷದ ಮುಖಂಡರಿಗೆ ಆತ್ಮಾವಲೋಕನದ ಸಮಯವೂ ಆಗಿದೆ. Bureau report, Bharathone.